ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಕೊನೆಗೂ ಇಲ್ಲಿ ಅಮ್ಮು ಮತ್ತೆ ವಲ್ಲಭನ ಮದುವೆಗೆ ಕ್ಷಣಗಣನೆ ಶುರುವಾಗಿದೆ. ಇಲ್ಲಿ ಅಮ್ಮು ನಿಜವಾಗ್ಲೂ ಕೂಡ ಮದುವೆ ಆಗಬೇಕು ಅಂತ ಅನ್ಕೊಂಡಿರೋದು ಸಿದ್ದುನ. ಹಾಗಿದ್ರೆ ಸಿದ್ದುಗೋಸ್ಕರ ಮನೆಯಿಂದ ಹೊರಗಡೆ ಓಡಿ ಬರ್ತಾಳ ಅಥವಾ ಯಾವ ರೀತಿಯಲ್ಲಿ ವಲ್ಲಭ ಮತ್ತೆ ಅಮ್ಮು ಮದುವೆ ನಡೆಯತ್ತ, ಏನಾಗತ್ತ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಅಮ್ಮು ಮತ್ತೆ ವಲ್ಲಭ ಇಬ್ಬರ ನಡುವೆ ಯಾವಾಗಲೂ ಕೂಡ ಜಗಳ ಜಗಳ ಜಗಳ, ಇಬ್ಬರು ಕೂಡ ಯಾವಾಗಲೂ ಕಿತ್ತಾಡ್ಕೊಂಡೇ ಇರ್ತಾರೆ. ಆದ್ರೆ ಈಗ ಸ್ವಲ್ಪ ಅಮ್ಮು ಡಿಸ್ಟರ್ಬ್ ಆಗಿದ್ದಾಳೆ. ಅದಕ್ಕೆ ಕಾರಣ ಅಪ್ಪ ಅಪ್ಪ ಸೂರ್ಯಕಾಂತ್ ಅಮ್ಮು ಮದುವೆಯನ್ನ ಫಿಕ್ಸ್ ಮಾಡಿಬಿಟ್ಟಿದ್ದಾರೆ. ಜಸ್ಟ್ ಇನ್ ಒಂದ್ ಎರಡು ದಿನದಲ್ಲಿ ಅಮ್ಮು ಮದುವೆ ಫಿಕ್ಸ್ ಆಗಿದೆ. ಹಾಗಾಗಿ ನಿಜವಾಗ್ಲೂ ಅಮ್ಮು ತುಂಬಾನೇ ಡಿಸ್ಟರ್ಬ್ ಆಗಿದ್ದಾಳ. ಸಿದ್ದನ ಹೋಗಿ ಕೂಡ ಪ್ರಶ್ನೆ ಮಾಡ್ತಾಳೆ, ನೀನು ಹೀಗೆ ಕೂತಿರು, ಖಂಡಿತವಾಗ್ಲೂ ನನ್ನಪ್ಪ ನನ್ನ ಇನ್ ಎರಡು ದಿನದಲ್ಲಿ ಮದುವೆ ಮಾಡಿ ಮುಗಿಸ್ಬಿಡ್ತಾರೆ, ಯಾಕೆ ಈ ರೀತಿ, ನಿನಗೆ ನಾನು ಬೇಕಾಗಲ್ವಾ, ಅಮ್ಮನ ಕರ್ಕೊಂಡು ಬಂದು ಮದುವೆ ಮಾತುಕತೆ ಮಾಡು ಅಂದಾಗ ಇಲ್ಲಿ ಸಿದ್ದು ಅಮ್ಮ ಹಾಸ್ಪಿಟಲಲ್ಲಿದ್ದಾರೆ, ಹೇಗೆ ಮಾಡೋಕ್ಕಾಗತ್ತೆ ಅಂತ ಕೇಳ್ತಾರೆ. ಹೇಗೆ ಮಾಡೋಕ್ಕಾಗತ್ತೆ ಅಂದ್ರೆ ನಿನ್ನ ಸಂಬಂಧಿಕರನ್ನೇ ಕರ್ಕೊಂಡ್ ಬಾ, ಇಲ್ಲ ಅಂದ್ರೆ ನನ್ನನ್ನು ಕಳ್ಕೊಂಡ್ಬಿಡ್ತೀಯ ನೀನು ಅಂತ ಅಮ್ಮು ಏನೋ ಹೋಗಿ ಹೇಳ್ಬಿಟ್ಟು ಹೊರಟೋಗ್ಬಿಡ್ತಾಳ. ಹಾಗಂದ್ ಮಾತ್ರಕ್ಕೆ ಸಿದ್ದು ಅಮ್ಮುಗೋಸ್ಕರ ರಿಸ್ಕ್ ತಗೋತಾನ? ಖಂಡಿತ ಪ್ರೀತಿ ಮಾಡಿದ್ರೆ ರಿಸ್ಕ್ ತಗೋತದ್ ನಾನು. ಆದ್ರೆ ನಿಜವಾಗ್ಲೂ ಅಮ್ಮನ ಸಿದ್ದು ಪ್ರೀತಿನೇ ಮಾಡಿಲ್ಲ. ನಿಜವಾಗ್ಲೂ ಅಮ್ಮುವಿಂದ ಸಿದ್ದು ಬಯಸಿದ್ದು ದುಣ ದುಡ್ಡು, ಹಣ, ಅಂತಸ್ತು, ಆಸ್ತಿ ಮಾತ್ರ. ಆದ್ರೆ ನಿಜವಾಗ್ಲೂ ಅಮ್ಮು ಸಿದ್ದುನ ಮನ್ಸಾರೆ ಪ್ರೀತಿ ಮಾಡಿದ್ಲು, ಮನ್ಸಾರೆ ಹಚ್ಕೊಂಡಿದ್ಲು. ಇಲ್ಲಿ ವಲ್ಲಭ ಮೀನಾ ಇಬ್ರು ಕೂಡ ಆ ಹುಡುಗ ಸರಿಯಿಲ್ಲ ಅಂತ ಹೇಳಿದ್ರು ಕೂಡ ಅವರ ಮಾತನ್ನ ಕಿವಿಗೂ ಕೂಡ ಹಾಕೊಳ್ದೆ ಸಿದ್ದು ಗ್ರೇಟ್ ಪರ್ಸನಾಲಿಟಿ, ಸಿದ್ದು ನನ್ನ ತುಂಬಾ ಪ್ರೀತಿ ಮಾಡ್ತಿದ್ದಾನೆ ಅಂತೆಲ್ಲ ಭಾವಿಸ್ಬಿಟ್ಟಿದ್ಲು. ಆದ್ರೆ ನಿಜವಾಗ್ಲೂ ಅದೆಲ್ಲ ಸುಳ್ಳು ಅನ್ನೋ ಸಮಯ ಹತ್ರ ಬಂದದ. ಈ ಕಡೆ ಅಮ್ಮು ಕಣ್ಣೀರ್ ಹಾಕ್ತದಾಳ. ಅದಕ್ಕೆ ಕಾರಣ ಸಿದ್ದು. ಸಿದ್ದು ನನ್ನಿಂದ ದೂರ ಆಗ್ತದಾನ, ಸಿದ್ದು ಕೊನೆಗೂ ನನ್ನಪ್ಪನ ಹತ್ರ ಮಾತಾಡೋಕ್ ಬರ್ಲಿಲ್ಲ ಅಂತ ಅನ್ಕೊಂಡಿದ್ದಾಳೆ ಹೊರತು ನಿಜವಾಗ್ಲೂ ಈ ಕ್ಷಣಕ್ಕೂ ಆಕೆ ಅನ್ಕೊಂಡಿರೋದು ಸಿದ್ದು ನನ್ನ ಪ್ರಾಣಕ್ಕೆ ಪ್ರಾಣವಾಗಿ ಪ್ರೀತಿ ಮಾಡ್ತಾನೆ ಅಂತಾನೆ. ಸಿದ್ದು ಬರ್ಬೋದೇನೋ ಬರ್ಬೋದೇನೋ ಅಂತ ಕಾಯ್ತಿರೋ ಹಾಗೆ ಸಿದ್ದು ಕೂಡ ಖಂಡಿತ ಬರ್ತಾರ. ಒಂದು ಝೊಮ್ಯಾಟೊ, ಸ್ವಿಗ್ಗಿ ಅಥವಾ ಇನ್ಯಾವುದೋ ಫುಡ್ ಡೆಲಿವರಿ ಬಾಯ್ ಆಗಿ ಅಲ್ಲಿಗೆ ಎಂಟ್ರಿ ಕೊಟ್ಟು ಅಮ್ಮುನ ಮನೆಯಿಂದ ಹೊರಗಡೆ ಕಲ್ ಕರೆಸ್ಕೋತಾರೆ. ಬಟ್ ಇಲ್ಲಿ ಅಮ್ಮುಗೆ ಭಯ ಆಗ್ತದೆ. ಯಾಕಂದ್ರೆ ಸಿದ್ದು ಈ ವೇಷದಲ್ಲಿ ಬಂದಿರೋದು ನನ್ನ ಬಾಯ್ ಫ್ರೆಂಡ್ ಅನ್ನೋ ವಿಷಯ ಮನೆಯವ್ರಿಗೆ ಗೊತ್ತಾದ್ರೆ ಖಂಡಿತ ಎಡವಟ್ಟಾಗತ್ತೆ. ಮನೆಯಲ್ಲಿ ಎಲ್ಲರೂ ಕೂಡ ತುಂಬಾನೇ ಬ್ಯುಸಿ ಆಗಿದ್ದಾರೆ, ಮದುವೆ ವಿಷಯದಲ್ಲಿ ತಲ್ಲೀನರಾಗಿದ್ದಾರೆ. ಇಂಥ ಒಂದು ಸಮಯದಲ್ಲಿ ಇಂಥ ಒಂದು ಘಟನೆ ನಡೆದು ಎಲ್ರಿಗೂ ಗೊತ್ತಾದ್ರೆ ಏನಪ್ಪಾ ಆಗ್ಬಿಡತ್ತೆ ಅನ್ನೋ ಭಯ ಅವಳನ್ನ ಕಾಡ್ತದ. ಅದೇ ಕಾರಣಕ್ಕೆ ಯಾಕೆ ಬರಕ್ ಹೋದೆ ಸಿದ್ದು ನೀನಿಲ್ಲ, ಮೊದಲು ಇಲ್ಲಿಂದ ಹೊರಡು ಅಂತ ಹೇಳ್ತಿದ್ರೆ, ನೋಡು ಅಮ್ಮು, ನಿನ್ನನ್ನ ಕಳ್ಕೊಳ್ಳೋಕೆ ನನ್ನಿಂದ ಇಷ್ಟ ಇಲ್ಲ, ಕಳ್ಕೊಳ್ಳು ಕಳ್ಕೊಂಡು ಬದುಕೋಕು ನನ್ನಿಂದ ಆಗೋದಿಲ್ಲ. ನೀನು ಹೇಳ್ತಿದೀಯ ಸಂಬಂಧಿಕರನ್ನ ಕರ್ಕೊಂಡ್ ಬಾ ಅಂತ, ಬಟ್ ಯಾವ ಸಂಬಂಧಿಕರು ಬರ್ತಾರೆ ದುಡ್ಡಿಲ್ಲ ಅಂದಾಗ ಯಾರೂ ಕೂಡ ಬರುವುದಿಲ್ಲ ಅಮ್ಮು. ಅದಕ್ಕೋಸ್ಕರನೇ ಹೇಳ್ತಾ ಇದ್ದೀನಿ, ಕೇಳಿಸ್ಕೊ, ನನ್ನ ಹತ್ರ ನಿನ್ನ ಹತ್ರ ಇರೋದು ಒಂದೇ ಹಾದಿ, ನಾವಿಬ್ರು ಇಲ್ಲಿಂದ ಓಡಿ ಹೋಗೋದು ಅಂತ ಹೇಳಿದಾಗ ನಿಜವಾಗ್ಲೂ ಅಮ್ಮು ಬೆಚ್ಚು ಬೀಳ್ತಾಳೆ. ಯಾಕಂದ್ರೆ ಅಮ್ಮುಗೆ ಗೊತ್ತದ ಸೂರ್ಯಕಾಂತ್ ಎಷ್ಟು ಸೂಕ್ಷ್ಮ ಅನ್ನೋದು, ಈಗ ತಾನೇ ಅತ್ತೆ ವಿಷಯದಲ್ಲಿ ಹೇಗೆಲ್ಲ ನಡೆದಿದೆ ಅನ್ನೋದು ಗೊತ್ತದ.
ಈ ಕಡೆ ಎದುರುಗಡೆ ಮನೆಯಲ್ಲಿ ತಂಗಿ ಇದ್ರು ಅವರನ್ನ ಹೇಗೆ ನಿಷ್ಠುರವಾಗಿ ನಡ್ಸ್ಕೋತಿದ್ದಾರೆ ಅನ್ನೋ ವಿಷಯ ಕೂಡ ಗೊತ್ತದ. ಹಾಗಾಗಿ ಇಲ್ಲಿ ಅಮ್ಮು ಸಿದ್ದು ಜೊತೆ ಓಡಿ ಹೋಗೋದಕ್ಕೆ ಹೆದರ್ಕೋತಿದ್ದಾಳೆ. ಅದೇ ಒಂದು ಸಮಯದಲ್ಲಿ ವಲ್ಲಭ ಅಲ್ಲಿ ಎಂಟ್ರಿ ಕೊಡ್ತಾರೆ, ಸಿದ್ದುನ ಲಾಕ್ ಮಾಡೋಕೆ ಮುಂದಾಗ್ತಾರೆ. ಅನುಮಾನ ಬರುತ್ತೆ, ಬಟ್ ಅಷ್ಟರಲ್ಲಿ ಸಿದ್ದು ಅಲ್ಲಿಂದ ಹೊರಟೋಗ್ಬಿಡ್ತಾರೆ. ಬಟ್ ಅಮ್ಮನ ನೋಡಿದೆ ನಿಜವಾಗ್ಲೂ ವಲ್ಲಭಂಗೆ ಒಂದ್ ರೀತಿ ಮನ್ಸು ಅಯ್ಯೋ ಪಾಪ ಅನ್ಸತ್ತೆ. ಅದೇ ಕಾರಣಕ್ಕೆ ಏನಮ್ಮು ಏನಾಗಿದೆ, ಎಷ್ಟು ಬಜಾರಿ ತರ ನನ್ನ ಮೇಲೆ ಗುರ್ರ ಅಂತ ಬೀಳ್ತದ, ಇವಾಗ ನೋಡಿದ್ರೆ ಸೈಲೆಂಟ್ ಆಗ್ಬಿಟ್ಟಿದ್ಯಲ್ಲ, ಯಾಕೆ ಸಿದ್ದುನಾ ಈ ಹುಡ್ಗಾನ ಅಂತಾನ, ಯಾರನ್ನ ಮದ್ವೆ ಆಗ್ಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ಯಾ? ನಿಜ ಹೇಳ, ನೀನ್ ನನ್ನ ಜೊತೆ ಎಷ್ಟೇ ಕಿತ್ತಾಡು, ಆದ್ರೆ ನಿನ್ಗೆ ಒಳ್ಳೇದಾಗ್ಬೇಕು ಅಂತಾನೆ ಬಯಸ್ತೀನಿ ಅಂತ ಹೇಳಿ ವಲ್ಲಭ ಹೇಳ್ತಾರೆ. ಇದ್ರ ನಡುವೆ ತನ್ನ ಅಣ್ಣನ ಮಗಳು ಮದ್ವೆ ಫಿಕ್ಸ್ ಆಗಿದೆ ಅಂತ ಹೇಳಿ ಗಿರ್ಜಮ್ಮ ನಿಜವಾಗ್ಲೂ ತನ್ನ ಅಣ್ಣನ ಮಗಳಿಗೋಸ್ಕರ ಒಂದು ಪ್ರೀತಿಯಿಂದ ಒಂದು ಚೈನ್ ಅನ್ನ, ಗೋಲ್ಡ್ ಚೈನ್ ಅನ್ನ ಗಿಫ್ಟ್ ಮಾಡ್ತಾರೆ ಅತ್ತಿಗೆಗೆ. ಅತ್ತಿಗೆ ಅದನ್ನ ತುಂಬಾ ಖುಷಿಯಿಂದ ತಗೋತಾರೆ. ಬಟ್ ಗಂಡನ ಕೈಲಿ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಬೀಳ್ತಾರೆ. ಸಿಕ್ಕಿ ಬೀಳ್ತಿದ್ದಾಗೆ ತರಾಟೆಗೆ ತಗೋತಾರೆ ಹೆಂಡ್ತಿನ. ಈ ಕಡೆ ಅವರು ಕಾಲಿಟ್ಕೊಂಡ್ಬಿಡ್ತಾರೆ. ಹೋಗಿ ಇದನ್ನ ಅವಳ ಮುಖಕ್ಕೆ ಎಸ್ದು ಅವಳನ್ನ ಸರಿಯಾಗಿ ಮಹಾಮಂಗಳಾರತಿ ಮಾಡ್ಬಾ ಅಂತ ಹೇಳ್ತಾರೆ. ಇದರಿಂದಾಗಿ ನಿಜವಾಗ್ಲೂ ಇಷ್ಟ ಇಲ್ಲದೆ ಇದ್ರು ತನ್ನ ಪ್ರೀತಿಯ ನಾದನಿಯನ್ನ ನಿಜವಾಗ್ಲೂ ತುಂಬಾ ಕಠೋರವಾಗಿ ನಡ್ಸ್ಕೋತಾರೆ ಇಲ್ಲಿ ಅದಕ್ಕೆ. ನಿಜವಾಗ್ಲೂ ಗಿರಿಜ ಅವ್ರಿಗೆ ಶಾಕ್ ಆಗತ್ತೆ. ಸೊಸೆ ಮೀನಾ ಮೌನವಾಗಿ ನಿಂತ್ಕೋಬೇಕಾಗತ್ತ. ಮಾವ ಕೂಡ ಅಲ್ಲೇ ಇರ್ತಾರೆ. ನಂದಕುಮಾರ್ ಅವರ ಮುಂದೆನೆ ನಿಜವಾಗ್ಲೂ ಇಲ್ಲಿ ಸೂರ್ಯಕಾಂತ್ ಅವರ ಹೆಂಡತಿ ಗಿರಿಜನ ಬಾಯಿಗೆ ಬಂದಂಗೆ ಬೈತಾರೆ. ಯಾವುದೇ ಕಾರಣಕ್ಕೂ ಈ ಚೈನ್ ಅನ್ನೋದು ನಮ್ಮ ಸಂಬಂಧನ ಒಂದು ಮಾಡುವುದಿಲ್ಲ ಅಂತ ಮುಖಕ್ಕೆ ಬಿಸಾಡ್ತಾರೆ. ಇನ್ನೆಂದೂ ಈ ಕನಸನ್ನ ಇಟ್ಕೋಬೇಡ, ಇಷ್ಟು ದಿನ ಸರಿ ಹೋಗದಿರೋ ಸಂಬಂಧ ಮುಂದೆ ಕೂಡ ಸರಿ ಹೋಗೋದಿಲ್ಲ ಅಂತ ಹೇಳಿ ಅವಮಾನ ಮಾಡಿ ಅಲ್ಲಿಂದ ಹೊರಟು ಬಿಡ್ತಾರೆ. ಗಿರಿಜ ಅವ್ರ ಮನ್ಸಿಗೆ ತುಂಬಾನೇ ಆಘಾತ ಆಗತ್ತೆ. ಅಮ್ಮನ ಮನಸ್ಸಿಗೆ ಆಘಾತ ಆಗತ್ತೆ. ವಲ್ಲಭ ತರಾಟೆಗೆ ತಗೋತೀನಿ ಅಂತ ಹೋಗ್ತಾರೆ. ಬಟ್ ಇಲ್ಲಿ ಅಪ್ಪ ಅಮ್ಮ ಇಬ್ರು ಕೂಡ ತಡೀತಾರೆ. ನಿಂದೆ ತಪ್ಪು ಅಂತ ಹೇಳಿ ನಂದಕುಮಾರ್ ಅವರು ಕೂಡ ಇಲ್ಲಿ ಹೆಂಡತಿನ ಕೋಪ ಮಾಡ್ಕೋತಾರೆ. ಜೊತೆಗೆ ನಿಜವಾಗ್ಲೂ ಹೆಂಡತಿಯ ಮನಸ್ಥಿತಿಯನ್ನ ಅರ್ಥ ಮಾಡ್ಕೋತಾರೆ. ಹೆಂಡತಿ ಇಲ್ಲಿ ಅಮ್ಮಗೋಸ್ಕರ ಚೈನ್ ಅನ್ಕೊಟ್ಲು, ಸಂಬಂಧ ಸರಿ ಹೋಗ್ಬೇಕು ಅನ್ಕೊಂಡ್ಲು. ಆದ್ರೆ ಆ ಮನಸ್ಥಿತಿ ಅವ್ರಿಗೆಲ್ಲ. ಇವಳು ಇಲ್ಲಿ ಅಮ್ಮು ಮದ್ವೆ ಚೆನ್ನಾಗ್ ಆಗ್ಬೇಕು ಅಂತ ಬಯಸ್ತಿದ್ದಾಳೆ. ಆದ್ರೆ ಅವ್ರು ಅಲ್ಲಿ ತಂಗಿ ಮೇಲೆ ಜಿದ್ದನ್ನ ಸಾಧಿಸ್ತಿದ್ದಾರೆ. ಬೇಡ, ನನ್ನ ಹೆಂಡತಿ ಇಲ್ಲಿ ಇದ್ದಷ್ಟು ಅವರ ಮದ್ವೆಗೆ ಹೋಗ್ಬೇಕು ಅಂತ ಬಯಸ್ತಾರೆ. ಆದ್ರೆ ಅವರು ಪದೇ ಪದೇ ಅವಮಾನ ಮಾಡ್ತಾರೆ. ಅದನ್ನ ನೋಡಿ ಅವಳಿಂದ ಸಹಿಸೋಕಾಗೋದಿಲ್ಲ ಅಂತ ನಂದಕುಮಾರ್ ಯೋಚನೆ ಮಾಡ್ತಾರೆ. ತದನಂತರ ನೀನು ಅಮ್ಮಗೋಸ್ಕರ ಹರಕೆ ಕಟ್ಟಿದ್ದೆ ಅಲ್ವಾ ಗಿರಿಜ, ಹೋಗಿ ಹರಕೆ ತೀರಿಸ್ಬಾ ಅಂತ ಹೇಳಿ ಮೀನಾ ಮತ್ತೆ ವಲ್ಲಭನ ಜೊತೆಯಾಗಿ ಕಳ್ಸೋದಕ್ಕೆ ಮುಂದಾಗ್ತಾರೆ. ಈ ಕಡೆ ವಲ್ಲಭ ಮತ್ತೆ ಮೀನಾ ಗಿರಿಜ ಮೂವರು ಕೂಡ ಹರಕೆ ತೀರ್ಸೋದಕ್ಕೆ ದೇವಸ್ಥಾನಕ್ಕೆ ಹೊರಡ್ತಿದ್ದಾರೆ. ಆದ್ರೆ ಏನಪ್ಪ ಮಾಡುದು ನನ್ನ ಗಂಡ ಮಕ್ಳಿಗೂ ಊಟಕ್ಕೆ ಅಂತ ಹೇಳಿ ಗಿರಿಜ ಯೋಚನೆ ಮಾಡಿದಾಗ, ಅದಕ್ಕೆ ಯಾಕೆ ಯೋಚನೆ ಮಾಡ್ತಿದ್ಯಾ ಗಿರಿಜ, ನಾನಿಲ್ವಾ ಇಲ್ಲಿ, ನಾನ್ ಮಾಡ್ತೀನಿ, ಮಾಧವ ಇದ್ದಾನೆ, ಕೇಶವ ಇದ್ದಾನೆ, ನಾವೆಲ್ಲ ಸುಂದರ ಇದ್ದಾನೆ, ನಾವೆಲ್ಲ ಸೇರ್ಕೊಂಡು ಏನು ಅಡ್ಜಸ್ಟ್ ಮಾಡ್ಕೋತೇವೆ, ಅಂತ ಹೇಳಿ ಹೇಳಿದಾಗ ಖಂಡಿತ ಏನೂ ಪ್ರಾಬ್ಲಮ್ ಆಗಲ್ಲ ಅಲ್ವಾ ಅಂತ ಹೇಳಿ ಗಿರಿಜಾ ಹೇಳಿದಾಗ, ನೀನು ಯೋಚನೆ ಮಾಡಬೇಡ, ನೆಮ್ಮದಿಯಾಗಿ ಒಂದು ಎರಡು ದಿನ ಹೋಗಿ ಬಾ ಅಂತ ಹೇಳಿ ಕಳಿಸ್ತಾರೆ. ಈ ಕಡೆ ಮೀನಾ, ಗಿರಿಜಾ, ವಲ್ಲಭ ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಹೊರಟಿದ್ದಾರೆ. ಇವರನ್ನ ನೋಡಿ ಅಮ್ಮ ಕಣ್ ತುಂಬ್ಕೋತಿದ್ದಾರೆ, ಕಣ್ಣೀರು ಹಾಕ್ತಿದ್ದಾರೆ. ತದನಂತರ ಇಲ್ಲಿ ಮದ್ವೆ ಮನೆ ಜಗಮಗಿಸ್ತದೆ. ಆದ್ರೆ ಅಲ್ಲಿ ಅಮ್ಮು ನಿಜವಾಗ್ಲೂ ಕೂಡ ಏನ್ ಮಾಡ್ಲಿ ಅಂತ ಗೊತ್ತಾಗದೆ ರೂಮಲ್ಲಿ ಕುತ್ಕೊಂಡು ಕಣ್ಣೀರು ಹಾಕ್ತದಾಳ. ಅದೇ ಟೈಮ್ಗೆ ಆ ಮನೆಗೆ ಕೆಲಸದವನಾಗಿ ಸಿದ್ದು ನಾಟಕ ಮಾಡ್ಕೊಂಡು ಬರ್ತಾನೆ. ಅದನ್ನ ಅಮ್ಮು ಚಿಕ್ಕಮ್ಮ ಅಬ್ಸರ್ವ್ ಮಾಡ್ತಾರೆ. ಅಬ್ಸರ್ವ್ ಮಾಡಿದೆ ಖಂಡಿತ ಇವನು ಅವಳು ಪ್ರೀತಿ ಮಾಡ್ತಿರೋ ಹುಡುಗ ಅಲ್ವಾ, ಮದ್ವೆ ದಿನ ಬಂದಿದ್ದಾನೆ ಅಂದ್ರೆ ಓಡ್ ಹೋಗು ಓಡಿಸ್ಕೊಂಡು ಹೋಗೋದಕ್ಕೆ ಬಂದಿರ್ತಾನೆ. ಇವನನ್ನ ಮೊದಲು ಅಮ್ಮು ಹತ್ರ ಕಳಿಸ್ಬೇಕು ಅಂತ ಅನ್ಕೊಂಡಿದ್ದೆ. ಏನಪ್ಪ ಹುಡುಗಿ ಮನೆ ಕ್ಲೀನ್ ರೂಮನ್ನು ಕ್ಲೀನ್ ಮಾಡೋಕ್ ನೋಡ್ತಿದ್ಯಾ, ಅಲ್ಲಿದೆ ನೋಡು ಅಂತ ಹೇಳಿ ಅಮ್ಮು ರೂಮನ್ನೇ ತೋರಿಸ್ಬಿಡ್ತಾರೆ. ತದನಂತರ ಇಲ್ಲಿ ಸಿದ್ದು ಅಮ್ಮು ರೂಮ್ಗೆ ಎಂಟ್ರಿ ಕೊಡ್ತಾರೆ. ಅಮ್ಮು ಹತ್ರ ಬಂದ್ಬಿಡು ಅಮ್ಮು, ನೀನ್ ಬಿಟ್ ಬದುಕು ಶಕ್ತಿ ನನ್ಗೆಲ್ಲ, ಓಡಿ ಹೋಗೋಣ ಅಂತ ಹೇಳ್ತಿದ್ದಾರೆ. ಅವಳನ್ನ ನಿಜವಾಗ್ಲೂ ಮ್ಯಾನಿಪುಲೇಟ್ ಮಾಡ್ತಿದ್ದಾರೆ. ಕೊನೆಗೂ ಇಲ್ಲಿ ಅಮ್ಮು ಅಪ್ಪನ ವಿರುದ್ಧ ನಾನು ಹೋಗಿ ಮದುವೆ ಆಗ್ಬಾರ್ದು ಅನ್ಕೊಂಡಿದ್ದು, ಆದ್ರೆ ಸಿದ್ದು ಪ್ರೀತಿಗೆ ನಿಜವಾಗ್ಲೂ ಆಕೆ ಸೋತು ಅವನ ಜೊತೆ ಓಡಿ ಹೋಗೋದಕ್ಕೆ ತೀರ್ಮಾನವನ್ನ ಮಾಡ್ಕೋತಾಳೆ. ಕೊನೆಗೂ ಸಿದ್ದು ಜೊತೆ ಅಮ್ಮು ಓಡಿ ಹೋಗೇ ಬಿಡ್ತಾಳೆ. ಆದ್ರೆ ಇಲ್ಲಿ ಸಿದ್ದು ನಿಜವಾಗ್ಲೂ ಅಮ್ಮುನ ಏನ್ ಮಾಡಬಹುದು? ಖಂಡಿತ ಅವಳ ಹತ್ರ ದುಡ್ಡು ಒಡವೆ ಏನೇನ್ ತಂದಿರ್ತಾಳು ಎಲ್ಲವನ್ನ ಕೂಡ ಕಿತ್ಕೋತಾನೆ. ಬರ್ತೀನಿ ಅಂತ ಯಾವ್ದೋ ರೂಮಲ್ಲಿ ಬಿಟ್ಟು ಹೊರಟೆ ಹೋಗ್ಬಿಡ್ತಾನೆ. ಕೊನೆಗೂ ಇಲ್ಲಿ ಅಮ್ಮು ಬೀದಿಗೆ ಬಿದ್ದದಾಳೆ. ಅಲ್ಲೇ ದೇವಸ್ಥಾನಕ್ಕೆ ಹೋಗಿದ್ದಂತ ಜಾಗದಲ್ಲಿ ಅಮ್ಮು ಇರುವುದ್ರಿಂದ ಕೊನೆಗೂ ಇಲ್ಲಿ ಅಮ್ಮು ಮತ್ತೆ ವಲ್ಲಭನ ಮದುವೆಗೆ ಎಲ್ಲ ರೀತಿಯ ಪರಿಸ್ಥಿತಿ ಕೂಡ ಒಟ್ಟಿಗೂಡಿದೆ. ಜೊತೆಗೆ ಇಲ್ಲಿ ಖಂಡಿತವಾಗ್ಲೂ ಅಮ್ಮು ಅಮ್ಮನೇ ಗಿರೀಶ್ ಅವ್ರ ಹತ್ರ ಮಾತಾಡಿ ವಲ್ಲಭ ಮತ್ತೆ ಅಮ್ಮು ಮದುವೆಯನ್ನ ಅದೇ ದೇವಸ್ಥಾನದಲ್ಲಿ ಮಾಡಿಸ್ತಾರೆ. ಹಾಗಿದ್ರೆ ಹೇಗಾಗತ್ತೆ ಅದು ಮುಂದಿನ ವಿಡಿಯೋದಲ್ಲಿ.